ಆಡಿ ಅಳತಾಳತಾಯ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ ಮಗನ ಮುಖ ಸೂರವನ ಹೊಟ್ಟಾಗ ಬಿತ್ತಾಗ ಬೆಂಕಿ ಕಿಡಿ ಆ ಬೋರಾಡಿ ಚೀರಾಡಿ ಅಳತಾ ಅಳತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ வட்டத ஒட்டர் டெங்கி கிடி போர் ஆடி தீராடி அழத்தள சூரவதுக்க மாத்த மகன முக்க நோடி ಶಿವನ ಮುಲ್ದ ಶರುಗಾಡ್ಡಿ ಒಂಟಗಾಲಿ ಲತ್ತಪ್ಪ ಮಾಡಿ ಒಟ್ಟ ಗಿಡದ ಪಲ್ ಸಲ ಪರಿ ಪರಿ ದಿಂದ ಬೇಡಿ ಬೀರನ ದೇವರ ಮೂಡೆ ಲವ್ವ ತೋಲ ಪಡಾತೋ ಮನ್ನಿಯ ಕಿ ಮದುವಾತೋ ಕೈ ಮುಗಿತೀನಿ ಮದುವಿಗೆ ಬಾರೋ ಅನ್ನತಿತ್ತೋ ോരാടി ചീരാടി അളത്തള തുഃഖമാാ ഹരക്കർത്തണത മകന മുഖ നോടി ಒಂಟಗಾಲ ತಪ್ಪು ಮಾಡಿ तळ ताई धुकि हरकीी हात मग मुख नोडे ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹಡದ ಹೊರ್ತ ಮಗನ ಮುಖ ಮಾಡಿ ಲವ ಮಾಸ ತುಂಬಿ ಬಿರಣ ಬವಕ್ಕ ಹುಟ್ಟಿ ಬಂದೊಗಡಿ த மாடன புடி பூடி ஏ சத்திய நல்லத ಿ ಹೊಂಟನ ಸೂರವನ ಮನಿ ಕಾಡಿ ಚಿರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಅರಕ್ಕೆ ಹೊತ್ತ ಹಾಡದ ಮಗನ ಮುಖ ನೋಡಿ ஒட்டக பித்தங்க பென்கி கிடி ஏ போராடு சீராடு அல தள்ள துக்கமாடி ஹரக் 왔다 ஹரம மகன முக நோடி ಚಂದ ನಗರ ಪೂರ್ವella குஷினா நோடி முத்தாடி ध्य वर्गी भंगार झड़ी

ಡಿ ಚೀಲಾಡಿ ತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಮಗನ ಮಕ್ಕಳ ನೋಡಿ ಚಂದನಗಿರಿ ಪುರವೆಲ್ಲ ಖುಷಿಗೆ ನೋಡಿ ಮುದ್ದಾಡಿ જડી ಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಗ್ಗ ನೋಡಿ ತಾಯಿ ಮಗನ ಆಗಲಿಸಿದ ಅಣ್ಣ ಹೆಂತ ಕೂದಗೇಡಿ ಹದ್ದು ಬಡದ ಆದಂಗಿ ಬರಿ ಪುಡಿ ಪುಡಿ ಹತ್ತಪ್ಪನ ಬೇಡಿ ತಾಯಿ ಒಟ್ಟಗ ಬಿದ್ದಂಗ ಬಾಯಿ ತೀರಾಡಿ ಅಳ ತಳ ತಾಯಿ ದುಃಖ ಮಾಡಿ ಹರಿಕಿ ಒತ್ತ ಮಗನ ಬುಕ್ಕ ನೋಡಿ ಅಷ್ಟರೊಳಗಾರ ಮನಿಯಾಗ ನಾರಾಯಣ ಬಂದು ಭರ ಮಾಡಿ ಾನ ಕುಂತು ಮನಿಯಾಗ ಕೂ ಓರ್ಯಾಡಿ ಚಿರಾಡಿ ಹಳತಳ ತಾಯಿ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ ಓರ್ಯಾಡಿ ಚಿರಾಡಿ ಹಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ಮೈಸೂರಗ ಹೊಟ್ಟೆಯಾಗ ಬಿಟ್ಟ ಬೆಂಕಿಗಿಡಿ ಬೋರಾಡಿ ತೇರಾಡಿ ತಳ ತಾಯಿ ದುಃಖ ಮಾಡಿ ಹರಕಿ ಹಡದ ಮಗನ ದುಃಖ ನೋಡಿ ಅಷ್ಟರೊಳಗ ನಾರಾಯಣ ಬಂದ ಅರು ಮನಿಯಾಗ ಭರ ಮಾಡಿ ਕਉਂ ਤਮਾਰੀ ਅਗਾ ਕੂਆੜੇ ਲੈ ਕੱਟਾ ਗਲਿਆਗਾ ਹੋ ತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ ಈ ನಾ ಇಲ್ಲಿ ಮರಗೋದಾತ ಮನದಲ್ಲಿ ಕೈ ಮುಗುತ್ತೀನಿ ಮದುವಿಗೆ ಬಾರೋ ಅನ್ನ க்கி கெடி தோராடி தீராடி ஆயி துக்கமாடி அரக்கி வத்தல மகன பக்க நோட உளத கத்தி முந்தின சந்திக்கு ஆடி ಬೆಳದ ಬಿರಣ ಉಂಡಾಡಿ ಹೌದು ಅಫ್ಜಲಪುರದಾಗ ಎರಡ್ರ ಮಿಶ್ರಗೆ ಕಟ್ಟರುವ ಗುಡಿ ಸೌಧ ಪಿಂಟು ಹಾಡವೋ ಫುಡಾಡ ನೌಡಾತ ಲಪಡಾತೋ ಮನ್ನಿಯಾಕಿ ಮಧು ಕೈ ಮುಗೇ ತಿ ಬಾರೋ ನೆತೋ ಆ ತಾಪ ತ್ರಾಸ ಮನಸೀಗಿ ಬಾಳ ನೋವಾ ಕೈ ಮುಗಿ ಬಾರೋ ನೋ ಕಾಯಿ ಹೊಂದ್ರೆ ಹೊಳೆ ಬಂದಿರಬೇಕು ಹೊಳೆ ಬಂದ ತಿರುಗಿ ಬಿಡಿಬೇಕದು ಎಲ್ತು ಬೇಡಿ ತಾಯಿ ಸೂರವ್ನ ಹೊಟ್ಟೆ ಆಗ ಬಿದ್ದ ಬೆಂಕಿ ಗಿಡ ಓರಾಡಿ ಚೀರಾಡಿ ತಳ್ಳ ತಾಯಿ ದುಃಖ ಮಾಡಿ ಅಕ್ಕಿ ಹೊರತ ಹಣದ ಮಗನ ಮುಖ ನೋಡಿ ಸಂದಿಗಿ ಹೇಳತ್ತೆ ಅವ್ರಿ ಹಾಡಿ ಅಕ್ಕ ಮನ ಕೈಯಾಗ ಸಿಕ್ಕು ಬೆಳದ ಬಿರಣ ಉಂಡಾಡಿ Sesayang kadar Allah ಸಬದಾಗ ಪಿಂಟು ಹಾಡವೋ ಕೊಡಜಾಡೇ ಹೋರಾಡಿ ಜಿರಾಡಿ ಹಳತಳ ತಾಯಿ ದುಃಖ ಮಾಡಿ ಹಡಕೆ ಹೊತ್ತ ಹಾಡದ ಮಗನ ಮುಖ ನೋಡಿ ಓರಾಡಿ ಜಿರಾಡಿ ಹಳತಳ ತಾಯಿ ದುಃಖ ಮಾಡಿ ಹಡಕ್ಕೆ ಹೊತ್ತ ಹಾಡದ ಮಗನ ಮುಖ ನೋಡಿ ಈಗ ಒಂದು ನೋಡಿ ಲಕ್ಷಣ ಹೆಂಗ ಗೊತ್ತ ನೋಡ್ತಾ ಹೌದು ಹೌದು ಯಾವ ಬಂದೇ ಓ ತಾಯಿ ಸುರ ಹೊಂಕೆ ಕೆಡೆ ಆಹಾ ಬೋರಾಡಿ ತೇರಾಡಿ ಹಳತಳ ತಾಯಿ ದುಃಖ ಮಾಡಿ ಹರಕೆ ಬಂದ ಹಡದ ಮಗನ ದುಃಖ ನೋಡಿ முக்க நோடே ஹடத முக நோடே வீர மார்க நோடு ಇದು ಇದು ಯಾವಾಗ ಗಾಡಿ ಹೋಲಿ ಯಾವಾಗ ಮುಕ್ಕರ ಕೂತು ಜಡಗೆ ಮಗ ಮಗ ಆನ್ಲಿವ ಮಗ ಆನ್ಲಿವನ್ನಿ ಆ ಲಾ